ಓಂ ಶ್ರೀ ಗಣೇಶಾಯ ನಮಃ. om namaha shivaya. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ shivayam Kannada ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ವಾರದ ದಿನಗಳಿಗೆ ಅನುಸಾರವಾಗಿ ಆಹಾರವನ್ನು ಸೇವಿಸಿದರೆ ಆಯಾ ದಿನದ ಸಂಬಂಧಪಟ್ಟಂಥ ದೇವರ ಅನುಗ್ರಹ ಪ್ರಾಪ್ತಿಯಾಗುವಂಥದ್ದು ಮತ್ತು ನಮ್ಮ ಇಷ್ಟಾರ್ಥಗಳು ನೆರವೇರುವಂಥದ್ದು. ಮತ್ತು ಏಳು ದಿನಗಳು ಅಂದರೆ ಸೋಮವಾರದಿಂದ ಆದಿತ್ಯವಾರದವರೆಗೆ ಯಾವ ಒಂದು ಆಹಾರವನ್ನು ಸೇವಿಸಿದರೆ ಆಯಾ ದಿನದ ಒಂದು ದಿನಕ್ಕೆ ಸಂಬಂಧಪಟ್ಟಂಥ ದೇವರ ಮತ್ತು ಗ್ರಹಗಳ ಆಶೀರ್ವಾದವನ್ನು ನಾವು ಪಡೆಯಬಹುದು ಅನ್ನೋದನ್ನು ಅನ್ನೋದರ ಉಪಯುಕ್ತ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ನೋಡೋದು ಮಾತ್ರ ಅಲ್ಲ, ತುಂಬ ಮಂದಿ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯುತ್ತೀರಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ like ಮಾಡಿ, comment ಇದ್ದರೆ comment ಬಾಕ್ಸಲ್ಲಿ comment ಹಾಕ್ಬೋದು, ಹಾಗೆಯೇ share ಮಾಡಿ. ಹಾಗೆಯೇ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಬೇಕು ಅಂದರೆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೋಮವಾರದಿಂದ ಭಾನುವಾರದವರೆಗೆ ಒಂದೊಂದು ದಿನ ಒಂದೊಂದು ಗ್ರಹಗಳಿಗೆ ಮತ್ತು ದೇವರಿಗೆ ಸಂಬಂಧಿಸಿರುತ್ತದೆ. ಆಯಾ ದೇವರಿಗೆ ಸಂಬಂಧಿಸಿದ ಆಹಾರವನ್ನು ನಾವು ಸೇವಿಸುವುದರಿಂದ ಸುಲಭವಾಗಿ ಆಯಾ ಅಂದರೆ ಆ ದಿನಕ್ಕೆ ಸಂಬಂಧಪಟ್ಟ ದೇವರು ಯಾರಿರ್ತಾರೆ ಅವರ ಆಶೀರ್ವಾದನ ಪಡೆದುಕೊಳ್ಳಬಹುದು ಮತ್ತು ನಮ್ಮ ಜೀವನದ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಕಂಡುಕೊಳ್ಳಬಹುದು. ವಾರದ ಯಾವ ದಿನ ಯಾವ ಆಹಾರ ಸೇವಿಸಬೇಕು, ದಿನಗಳ ಅನುಗುಣವಾಗಿ ಆಹಾರ ಸೇವಿಸುವುದರ ಪ್ರಯೋಜನ ಏನು, ಹಾಗೆಯೇ ಸಾಕಷ್ಟು ಜನರಿಗೆ ನಾವು ಸೇವಿಸುವ ಆಹಾರ ಕೂಡ ನಮ್ಮ ಅದೃಷ್ಟವನ್ನು ಬದಲಾಯಿಸುತ್ತದೆ ಎಂಬುದು ತಿಳಿದಿಲ್ಲ. ನಮ್ಮ ಪ್ರಾಚೀನ ಋಷಿಮುನಿಗಳು ಯಾವ ದಿನ ಯಾವ ಆಹಾರವನ್ನು ಸೇವಿಸಬೇಕು ಎಂಬ ಪ್ರತಿಯೊಂದು ಮಾಹಿತಿಯನ್ನು ಪಡೆದುಕೊಂಡಿದ್ದರು. ಇದೇ ರೀತಿಯಲ್ಲಿ ಇದು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಮತ್ತು ಗ್ರಹಗಳ ಅಶುಭ ಪರಿಣಾಮದಿಂದ ಮುಕ್ತರಾಗಲು ಸಹಕಾರಿಯಾಗಿರುವಂಥದ್ದು. ಹಾಗಾದರೆ ನಾವು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಮತ್ತು ಗ್ರಹಗಳ ಅಶುಭ ಫಲಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಯ ಅಂದರೆ ಮುಕ್ತಿಯನ್ನು ಕಂಡುಕೊಳ್ಳಲು ಯಾವ ರೀತಿ ಆಹಾರವನ್ನು ಸೇವಿಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ನೋಡಿ, ನಾನು ಒಂದೊಂದಾಗಿ ಒಂದೊಂದು ದಿನಕ್ಕೆ ಯಾವ ಯಾವ ದೇವರು ಮತ್ತು ಯಾವ ಆಹಾರ ತಿಂದರೆ ಒಳ್ಳೆಯದು ಅನ್ನೋದನ್ನು ಹೇಳ್ತೇನೆ. ಅದಕ್ಕೆ ನೀವು ಆಯಾ ದಿನ ಯಾವ ಆಹಾರವನ್ನು ನೀವು ಪ್ರಿಪೇರ್ ಮಾಡ್ತೀರಿ ಅದನ್ನು ನೀವು ಸೇವಿಸೋದಕ್ಕಿಂತ ಮುಂಚೆ ಏನು ಮಾಡಬೇಕು, ಆ ದೇವರಿಗೆ ಸಮರ್ಪಣೆ ಮಾಡಿ ನೈವೇದ್ಯವಾಗಿ ಸಮರ್ಪಣೆ ಮಾಡಿ ನಂತರ ಸೇವಿಸಿದರೆ ಖಂಡಿತವಾಗಲೂ ನಿಮ್ಮ ಇಷ್ಟಾರ್ಥಗಳು ಮತ್ತು ಎ ತುಂಬ ಸಮಸ್ಯೆಗಳಿಂದ ಮುಕ್ತಿಯನ್ನು ಕೂಡ ಹೊಂದ್ಬೋದು. ಹಾಗೆಯೇ ಸೋಮವಾರ ನೋಡ್ತಿದ್ರೆ ನಿಮಗೆ ಗೊತ್ತಿರ್ಬೋದು, ಶಿವದೇವರ ದಿನ ಮತ್ತು ಚಂದ್ರ ಅವನಿಗೆ ಸಂಬಂಧಪಟ್ಟಂಥ ದಿನ. ವಾರದ ಮೊದಲ ದಿನವಾದ ಈ ದಿನ ಅಂದರೆ ಸೋಮವಾರ ಹಾಲು, ಅಕ್ಕಿ ಮತ್ತು ಸಕ್ಕರೆಯಿಂದ ಪಾಯಸ ತಯಾರಿಸಿ ಇದನ್ನು ನೀವು ತಿನ್ನುವ ಮುನ್ನ ಅವನ್ನು ಸ್ವಲ್ಪ ಶಿವದೇವರಿಗೆ ನೈವೇದ್ಯ ಮಾಡಿ ನಂತರ ತಿಂದರೆ ಒಳ್ಳೆಯದು. ಈ ದಿನ ಪಾಯಸ ತಿನ್ನುವುದರಿಂದ ಚಂದ್ರನ ಅಶುಭ ಪರಿಣಾಮ ಏನಾದರೂ ನಿಮ್ಮ ನಿಮಗೆ ಇದ್ದರೆ ಅಥವಾ ಚಂದ್ರ ದುರ್ಬಲವಾಗಿದ್ದರೆ ನಿಮ್ಮ ಒಂದು ಜಾತಕದಲ್ಲಿ ಅದು ಕೂಡ ಏನಾಗುತ್ತೆ, ಕಡಿಮೆ ಆಗುತ್ತೆ, ಅದು ಸರಿಯಾಗುತ್ತೆ. ಮತ್ತು ಚಂದ್ರನು ಶಿವದೇವರೊಂದಿಗೆ ಸಂಬಂಧವನ್ನು ಹೊಂದಿರುವಂಥದ್ದು ಮತ್ತು ಇದರಿಂದಾಗಿ ನೀವು ಶಿವದೇವರ ಮತ್ತು ಚಂದ್ರನ ಮಂಗಳಕರ ಫಲಿತಾಂಶಗಳನ್ನು ಪಡೆದುಕೊಳ್ಳಬಹುದು. ಹಾಗೆಯೇ ಮಂಗಳವಾರ ನೋಡೋದಾದರೆ ವಾರದ ಎರಡನೇ ದಿನ ಮಂಗಳವಾರ ಹನುಮಂತ ದೇವರ ದಿನ ಮತ್ತು ಗ್ರಹಗಳಲ್ಲಿ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂಥ ದಿನ. ಈ ದಿನ ಏನು ಮಾಡಬೇಕು, ವಿಶೇಷವಾಗಿ ಸೊಪ್ಪಿನಿಂದ ತಯಾರಿಸಿದ ಆಹಾರವನ್ನು ತೆಗೆದುಕೊಂಡ್ರೆ ಒಳ್ಳೆಯದು. ಯಾವುದೇ ಸೊಪ್ಪಾಗಿರ್ಬೋದು, ಅದರಿಂದ ಏನಾದರೂ ನೀವು ತಯಾರಿಸಿ ಅದನ್ನು ಸೇವಿಸಿದರೆ, ಈ ದಿನ ಸೇವಿಸಿದರೆ ಮಂಗಳ ಅಂದರೆ ಆ ಒಂದು ಗ್ರಹ ದೋಷ ಇದ್ದರೂ ಪರಿಹಾರ ಆಗುತ್ತೆ. ಮಂಗಳನ ಏನಾದರೂ ಗ್ರಹ ದೋಷ ಇದ್ದರೆ ಪರಿಹಾರ ಆಗುತ್ತೆ ಮತ್ತು ಹನುಮಂತ ದೇವರಿಗೆ ಇಷ್ಟವಾಗುತ್ತೆ, ಇಷ್ಟವಾಗುವಂಥ ಅಂದರೆ ನಿಮ್ಮ ಸಮಸ್ಯೆಗಳು ಏನಾದರೂ ಇದ್ದರೆ ಅದನ್ನು ದೂರ ಮಾಡ್ತಾರೆ. ಮತ್ತು ಸೊಪ್ಪಿನ ಹೊರತಾಗಿ ಬೆಲ್ಲ ಆಗಿರ್ಬೋದು, ದಾಳಿಂಬೆ, ಬಾರ್ಲಿ, ಜೇನುತುಪ್ಪ ಕೂಡ ತಿನ್ನುವುದರಿಂದ ಮಂಗಳವಾರ ಆಂಜನೇಯ ಸ್ವಾಮಿಯ ಒಂದು ಆಶೀರ್ವಾದವನ್ನು ಮತ್ತು ಅವರ ಒಂದು ನಮ್ಮ ಒಂದು ಇಷ್ಟಾರ್ಥಗಳನ್ನು ನೆರವೇರಿಸುವ ನೆರವೇರಿಸುತ್ತಾರೆ. ಮತ್ತು ಹಾಗೆಯೇ ಈ ಒಂದು ದಿನ ಬೆಲ್ಲವನ್ನು ನೀವು ಹನುಮಂತ ದೇವರಿಗೆ ಅಂದರೆ ಹನುಮಂತ ದೇವರ ದೇವಸ್ಥಾನಕ್ಕೆ ಅರ್ಪಿಸಿದರೆ ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ಬುಧವಾರ ನೋಡೋದಾದರೆ ಇದು ಬುಧ ಗ್ರಹಕ್ಕೆ ಸಂಬಂಧಪಟ್ಟಿರುವಂಥದ್ದು ಮತ್ತು ದೇವರಲ್ಲಿ ಗಣಪತಿ ದೇವರಿಗೆ ಸಂಬಂಧಪಟ್ಟಿರುವಂಥದ್ದು. ಹಾಗೆ ಈ ದಿನ ಹಸಿರು ಬಣ್ಣದ ಆಹಾರವನ್ನು ಸೇವಿಸುವುದರಿಂದ ಒಳ್ಳೆಯದು ಮತ್ತು ಹಸಿರು ಬಣ್ಣದ ಬಟ್ಟೆ ಧರಿಸುವುದರಿಂದ ಕೂಡ ಒಳ್ಳೆಯದು, ಮಂಗಳಕರ ಅಂತಲೇ ಹೇಳಬಹುದು. ಈ ದಿನ ಹಸಿರು ತರಕಾರಿಗಳನ್ನು ಸೇವಿಸಿ. ಹಸಿರು ತರಕಾರಿ, ಯಾವುದೇ ಹಸಿರು ತರಕಾರಿ ನಿಮಗೆ ಗೊತ್ತಿರಬಹುದು, ಯಾವ ಒಂದು ಹಸಿರು ಆದಷ್ಟು ಹಸಿರು ತರಕಾರಿಗಳನ್ನು ಸೇವನೆ ಮಾಡುವುದರಿಂದ ಮತ್ತು ಹಸಿರು ಬಟ್ಟೆಯನ್ನು ನೀವು ಧರಿಸುವುದರಿಂದ ಒಂದು ಬುಧನ ಏನಾದರೂ ದೋಷ ಇದ್ದರೆ, ಬುಧಗ್ರಹದ ದೋಷ ಇದ್ದರೆ ಮತ್ತು ಅದು ದೂರವಾಗುವಂಥದ್ದು ಮತ್ತು ಗಣಪತಿ ದೇವರ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳಬಹುದು. ಹಾಗೆಯೇ ಬುಧನ ಅಶುಭ ಪರಿಣಾಮಗಳ ಒಂದು ಪರಿಣಾಮ ಏನಿರುತ್ತೆ ಅದು ಕಡಿಮೆ ಆಗುತ್ತೆ ಮತ್ತು ಶುಭ ಪರಿಣಾಮಗಳನ್ನು ಹೆಚ್ಚಾಗುವಂತೆ ಮಾಡುತ್ತೆ. ಈ ದಿನ ಮಾಡಿದ ಹಸಿರು ಬಣ್ಣದ ಖಾದ್ಯವನ್ನು, ಉದಾಹರಣೆಗೆ ಹೆಸರು ಕಾಳಿನ ಕಿಚಡಿ ಆಗಿರಬಹುದು ಅಥವಾ ಪಾಯಸ ಆಗಿರಬಹುದು, ಅದನ್ನು ನೀವು ಸೇವಿಸುವ ಮುನ್ನ ಗಣಪತಿ ದೇವರಿಗೆ ನೈವೇದ್ಯ ಮಾಡಿದರೆ, ನಾನು ಈಗಾಗಲೇ ಹೇಳಿದ್ದೇನೆ, ಸ್ವಲ್ಪ ನೈವೇದ್ಯ ಮಾಡಿದರೆ ಒಳ್ಳೆಯದು ನಾವು ಸೇವಿಸೋದಕ್ಕಿಂತ ಮುಂಚೆ. ಅನಂತರ ಗುರುವಾರ ಗುರುವಾರ ಏನು ಮಾಡಬೇಕು ಅಂದರೆ ಅಕ್ಕಿ, ಬೇಳೆ, ಅರಿಶಿಣ, ಉಪ್ಪು ಸೇರಿಸಿ ಮಾಡಿದ ಹಳದಿ ಕಿಚಡಿಯನ್ನು ಸೇವಿಸಿ. ಈ ದಿನ ಕಿಚಡಿ ತಿನ್ನುವುದರಿಂದ ಜಾತಕದಲ್ಲಿ ಗುರುಗ್ರಹದ ಸ್ಥಾನ ಬಲವಾಗುತ್ತದೆ. ಏನಾದರೂ ದುರ್ಬಲವಾಗಿದ್ದರೆ ಅದು ಬಲವಾಗುವಂಥದ್ದು ಹಾಗೂ ವಿಷ್ಣು ದೇವರ ಅನುಗ್ರಹ ಪ್ರಾಪ್ತಿಯಾಗುವಂಥದ್ದು. ಹಾಗೆ ವಿಷ್ಣು ದೇವರು ಹಳದಿ ಬಣ್ಣದ ವಸ್ತುಗಳನ್ನು ಹೆಚ್ಚು ಇಷ್ಟಪಡುವುದರಿಂದ ನೀವು ಈ ದಿನ ಹಳದಿ ಬಣ್ಣದ ಬಟ್ಟೆಯ ಕೂಡ ಧರಿಸಿದರೆ ಒಳ್ಳೆಯದು. ಹಾಗೂ ಈ ದಿನ ವಿಷ್ಣುವನ್ನು ಪೂಜಿಸುವಾಗ ಅರಿಶಿಣದ ತಿಲಕವನ್ನು ಅವರಿಗೆ ಇಡಿ, ವಿಷ್ಣು ದೇವರಿಗೆ ಇಡಿ. ಈ ದಿನ ಅಂದರೆ ಗುರುವಾರ ವಿಷ್ಣು ದೇವರಿಗೆ ಸಂಬಂಧಪಟ್ಟಿರುವಂಥದ್ದು ಮತ್ತು ಗುರುಗ್ರಹಕ್ಕೆ ಸಂಬಂಧಪಟ್ಟಿರುವಂತಹದ್ದು. ಹಾಗೆ ಅದು ಕಿಚಡಿಯನ್ನು ತಯಾರಿಸಿ, ಅಕ್ಕಿ, ಬೇಳೆ, ಅರಿಶಿಣ ಮತ್ತು ಉಪ್ಪು ಸೇರಿಸಿ ಕಿಚಡಿಯನ್ನು ತಯಾರಿಸಿ ಅದನ್ನು ನೀವು ತಿನ್ನಿ, ದೇವರಿಗೆ ಅದಕ್ಕಿಂತ ಮುಂಚೆ ದೇವರಿಗೆ ಸಮರ್ಪಣೆ ಮಾಡಿ. ಹಾಗೆಯೇ ಅವಳು ಅವರು ಹಳದಿ ಕಲರನ್ನು ತುಂಬ ಇಷ್ಟಪಡುವುದರಿಂದ ಆ ದಿನ ಹಳದಿ ಬಣ್ಣದ ಬಟ್ಟೆಯನ್ನು ತಯಾರಿಸಿದ್ರು ಕೂಡ ಒಳ್ಳೆಯ ಧರಿಸಿದರೆ ಕೂಡ ಒಳ್ಳೆಯದು ಮತ್ತು ಅರಿಶಿಣದ ತಿಲಕವನ್ನು ವಿಷ್ಣು ದೇವರಿಗೆ ಇಟ್ಟರೆ ಅದು ಒಳ್ಳೆಯದು. ಆನಂತರ ನೋಡೋದಾದರೆ ಶುಕ್ರವಾರ ಈ ದಿನ ಅಕ್ಕಿ ಹಾಲಿನಿಂದ ಪಾಯಸ ತಯಾರಿಸಿ ಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ಮಾಡಿದ ನಂತರ ಸೇವಿಸಿ. ಇದಲ್ಲದೆ ತ್ರಿಫಲ, ದಾಲ್ಚಿನ್ನಿ, ಕಮಲದ ಬೀಜ, ಸಕ್ಕರೆ, ಮಿಠಾಯಿ, ಮೂಲಂಗಿ, ಬಿಳಿ ಬಣ್ಣದ ಆಹಾರ ವಸ್ತುಗಳನ್ನು ತಿನ್ನುವುದರಿಂದ ಕೂಡ ಚಂದ್ರ ಮತ್ತು ಶುಕ್ರನ ಅಶುಭ ಪರಿಣಾಮ ಏನಾದರೂ ಇದ್ದರೆ ಅದು ಕಡಿಮೆ ಆಗುತ್ತೆ ಮತ್ತು ತಾಯಿ ಮಹಾಲಕ್ಷ್ಮಿ ಅನುಗ್ರಹ ಕೂಡ ಪ್ರಾಪ್ತಿಯಾಗುವಂಥದ್ದು.
ಅಂದರೆ ಶುಕ್ರವಾರ ಅಂದರೆ ಮಹಾಲಕ್ಷ್ಮಿಯ ದಿನ ಮತ್ತು ಚಂದ್ರ ಮತ್ತು ಶುಕ್ರನ ದಿನ, ಗ್ರಹಗಳ ದಿನ ಕೂಡ ಆಗಿರುತ್ತೆ. ಹಾಗೆಯೇ ಶನಿವಾರ ನೋಡೋದಾದರೆ ಈ ದಿನ ಶನಿದೇವರಿಗೆ ಸಂಬಂಧಿಸಿದ ದಿನ. ಶನಿದೇವರು ಹೆಚ್ಚಾಗಿ ಕಪ್ಪು ಬಣ್ಣದ ವಸ್ತುಗಳನ್ನು ಇಷ್ಟಪಡುವಂಥದ್ದು. ಹಾಗಾಗಿ ಶನಿವಾರದಿಂದ ಎಳ್ಳುಂಡೆ, ಕರಿಮೆಣಸು, ಕಡಲೆ ಎಣ್ಣೆ, ಉಪ್ಪಿನಕಾಯಿ, ಲವಂಗ, ದಾಲ್ಚಿನ್ನಿ ಎಲೆಗಳು, ಕಪ್ಪು ಉಪ್ಪನ್ನು ನಿಮ್ಮ ಆಹಾರದಲ್ಲಿ ಸೇವಿ ಸೇರಿಸಿ ಸೇವಿಸಿದರೆ ಒಳ್ಳೆಯದು. ಇದು ನಿಮಗೆ ಶನಿಯ ಮಂಗಳಕರ ಫಲಿತಾಂಶಗಳನ್ನು ನೀಡುವ ಶನಿ ದೋಷವನ್ನು ದೂರ ಮಾಡುತ್ತೆ. ಹುರುಳಿಕಾಳು ಸಾರು ಮಾಡಿ ತಿನ್ನುವುದರಿಂದ ಕೂಡ ಶನಿದೇವರ ಒಂದು ಏನೇ ದೋಷ ಇದ್ದರೂ ಅದು ಕಡಿಮೆ ಆಗುವಂಥದ್ದು, ಅಂದರೆ ಶನಿವಾರ ದಿನ. ಹಾಗೆಯೇ ಆದಿತ್ಯವನ್ನು ನೋಡೋದಾದರೆ ಈ ದಿನ ಜಗತ್ತನ್ನು ಬೆಳಗಿಸುವ ಸೂರ್ಯದೇವರ ದಿನ. ಈ ದಿನ ಉಪ್ಪಿಲ್ಲದ ಆಹಾರ ಸೇವಿಸುವುದರಿಂದ ಸೂರ್ಯದೇವರಿಂದ ನೀವು ಶುಭ ಫಲಗಳನ್ನು ಪಡೆದುಕೊಳ್ಬೋದು. ಆದಷ್ಟು ಉಪ್ಪು ಕಮ್ಮಿ ಹಾಕಿ ನೀವು ಆಹಾರವನ್ನು ಸೇವನೆ ಮಾಡೋದು ಒಳ್ಳೆಯದು. ಯಾವುದೇ ಆಹಾರ ಪದಾರ್ಥ ಅಂದರೆ ವೆಜಿಟೇರಿಯನ್ ಆಹಾರ ಆಗಿರಬೇಕು. ಸಸ್ಯಾಹಾರ ಆಹಾರ ತಯಾರಿಸಿ ಅದಕ್ಕೆ ಉಪ್ಪು ಹಾಕದೆ ನೀವು ತಿಂದರೆ ಶು ಏನು ಸೂರ್ಯದೇವರ ಒಂದು ಶುಭ ಫಲಗಳನ್ನು ಮತ್ತು ಆಶೀರ್ವಾದವನ್ನು ಪಡಿಬೋದು. ಮತ್ತು ಈ ದಿನ ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಿ ಧರಿಸಲು ಪ್ರಯತ್ನಿಸಿ. ಕೆಂಪು ಬಣ್ಣದ ವಸ್ತ್ರ ಅವರಿಗೆ ಇಷ್ಟವಾದಂಥ ವಸ್ತ್ರ ಅಂದರೆ ಆದಿತ್ಯವಾರ. ಇವಿಷ್ಟು ದಿನಗಳಿಗೆ ಅನುಗುಣವಾಗಿ ಆಯಾಯ ದಿನಗಳಿಗೆ ಅನುಗುಣವಾಗಿ ಆಯಾಯ ದೇವರಿಗೆ ಈ ಥರ ನಾವು ಮತ್ತು ಗ್ರಹಗಳಿಗೆ ಸಂಬಂಧಪಟ್ಟಂಥ ಏನಾದರೂ ದೋಷ ಅಥವಾ ಏನಾದರೂ ಇದ್ದರೆ ಆ ಥರ ಆಹಾರವನ್ನು ಸೇವನೆ ಮಾಡುವುದರಿಂದ ಗ್ರಹಗಳ ದೋಷ ಕೂಡ ದೂರವಾಗುತ್ತೆ, ದೇವರ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.